Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಹೊಸ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ. ಏನಪ್ಪ ಅಂದರೆ ಕಾಳಿನ ಪಡ್ಡು. ನೀವು ನೋಡ್ತಿರ್ಬೋದು ಹೆಸರು ಕಾಳು ಪಡ್ಡು ಯಾವ ಥರ ಬಂದೈತೆ ಅಂತೇಳಿ. ಸಖತ್ತಾಗಿ ಬಂದವ್ರಿ. ಹೊರಗಡೆ ಕ್ರಿಸ್ಪಿಯಾಗಿರ್ತವೆ, ಒಳಗಡೆ ಸಾಫ್ಟಾಗಿ ಮೆದುವಾಗಿ ಬಂದಿರ್ತೈತೆ. ಟೇಸ್ಟ್ ಮಾತ್ರ ಭಾರಿ ಸಖತ್ತಾಗಿರ್ತೈತಿ. ಆಮೇಲೆ ನೆನೆ ಹಾಕಿ ಮಾಡಿರೋ ಕಾಳುಗಳಿಂದ ಅಲ್ಲ ಇದು ಪಡ್ಡು, ಹೆಲ್ದಿ ಕೂಡ, ಹೆವಿ ಪ್ರೋಟೀನ್ ಇರುತ್ತೆ. ಬರೀ ಈ ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಸಪೋರ್ಟ್ ಮಾಡಿರಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಅಂದರೆ ಪರ್ಫೆಕ್ಟಾಗಿ ಹೆಸರು ಕಾಳು ಪಡ್ಡು ಮಾಡೋದು ಹೆಂಗಂತೇಳಿ ನಿಮಗೂ ಕ್ಲಿಯರಾಗಿ ಗೊತ್ತಾಗುತ್ತೆ. ಈಗ ನೋಡ್ತಿರ್ಬೋದು ನೀವು ಏನಪ್ಪ ಅಂದರೆ ನಾನು ರಾತ್ರಿಯೇ ಹೆಸರು ಕಾಳು ಮತ್ತು ಅಕ್ಕಿನ ನೆನೆಸಿಟ್ಟಿದ್ದೆ. ರೇಷಿಯೋ ಬಂದು ಒಂದು ಕಾಳು ಒಂದು ಗ್ಲಾಸ್ ಹೆಸರು ಕಾಳು ತೊಗೊಂಡ್ರೆ ಅದರಲ್ಲೇ ಹಾಫ್ ಅಂದರೆ ಅದರ ಅರ್ಧ ಭಾಗದಷ್ಟು ಅಕ್ಕಿ, ಅರ್ಧ ಗ್ಲಾಸ್ ಅಕ್ಕಿ ಹಾಕ್ಕೊಂಡ್ರೆ ಆಯಿತು. ಒಂದು ಗ್ಲಾಸ್ ಹೆಸರು ಕಾಳಿಗೆ ಅರ್ಧ ಗ್ಲಾಸ್ ಅಕ್ಕಿ. ಈ ರೇಷಿಯೋ ಒಳಗೆ ಹಾಕ್ಕೋಬೇಕು ನೆನೆಯೋಕೆ ಅಕ್ಕಿ ಮತ್ತು ಹೆಸರು ಕಾಳನ್ನ. ಓವರ್ ನೈಟ್ ನೆನೆದಿಂದ ಬೆಳಿಗ್ಗೆ ಅದೇ ನೀರು ಹಾಕಿ ಈ ಥರ ರುಬ್ಕೋಬೇಕ್ರಿ. ಅದ್ರಾಗ ಏನಪ್ಪ ಅಂದ್ರೆ ಪೂರ್ತಿಯಾಗಿ ಸ್ವಲ್ಪ ನೀರು ಜಾಸ್ತಿ ಆತಂದ್ರೆ ಪಡ್ಡು ಬರೋದು ಭಾಳ ಕಷ್ಟ ಆಗುತ್ತೆ. ಈಗ ನೋಡ್ತಿರ್ಬೋದು ನಾನು ಯಾವ ಥರ ತೋರ್ಸಾಕತ್ತೀನಿ ಅಲ್ಲ ವಿಡಿಯೋದಲ್ಲಿ, ಈ ಹದ ಆಗಿರ್ಬೇಕದು. ಅಂದಾಗ ಪಡ್ಡು ಸಖತ್ತಾಗಿ ಬರ್ತೈತ್ರಿ. ಸ್ವಲ್ಪ ನೀರು ಆತಂದ್ರೂ ಪಡ್ಡು ಬರೋದಿಲ್ಲ, ಕೆಟ್ಟು ಬಿಡುತ್ತೆ. ದೋಸೆಗೆಲ್ಲ ಮಾಡ್ತೀವಲ್ಲ ಆ ಥರ ಮಾಡೋಕೆ ಹೋಗ್ಬೇಡ್ರಿ. ಅಂದ್ರೆ ರುಬ್ಬುವಾಗ ಸ್ವಲ್ಪ ಹುಷಾರಾಗಿ ರುಬ್ಬಿರಿ ಅಷ್ಟೆ. ಸೊ ಕಡಿಮೆ ಪ್ರಮಾಣ, ಅದು ಕಾಳು ಬ್ಲೇಡ್ ಒಳಗೆ ಸಿಗದೆ ಇರಂಗೆ ತಿರುಗೋಷ್ಟು ನೀರು ಹಾಕಿದ್ರೆ ಸಾಕು, ಈ ಥರ ಹದವಾಗಿ ಬರುತ್ತೆ. ಈ ಥರ ರುಬ್ಕೊಂಡ್ರೆ ಆಯಿತು. ಇದಕ್ಕೆ ಸ್ವಲ್ಪ ಸೋಡಾ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿದೆ. ಹಾಕಿ ಸರಿಯಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಡ್ರಿ. ಹೆಂಗಿರ್ಬೇಕಂದ್ರೆ ಫುಲ್ ಗಟ್ಟಿ ಗಟ್ಟಿನೇ ಇರಬಾರ್ದು ಪಡ್ಡು, ಮತ್ತು ಗಟ್ಟಿನೇ ಬಂದುಬಿಡ್ತೈತಿ. ಈ ಥರ ಈಗ ನಾನು ತೋರ್ಸಾಕತ್ತೀನಲ್ಲ, ಈ ಹದಕ್ಕಿದ್ರೆ ಸಾಕು, ಮಿದುವಾಗಿ ಚಲೋತ್ನಾಗ ಬರ್ತಾವೆ. ಈಗ ಮಾಡೋದು ಹೆಂಗಂತ ತೋರಿಸ್ತೀನಿ. ಗ್ಯಾಸ್ ಮೇಲೆ ಒಂದು ಪಡ್ಡಿನ ಹಂಚಿಟ್ಕೊಂಡೀನಿ ರೀ. ಬಿಸಿ ಆದಮೇಲೆ ಎಣ್ಣೆ ಹಾಕೊಳಕತ್ತೀನಿ. ಸ್ಟಾರ್ಟಿಂಗಿಗೆ ಯಾವ್ದು ಆಯಿತು ಫಸ್ಟ್ನೇದು ಏನು ಮಾಡಿದ್ರು ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ರಿ ಎಣ್ಣೆನ. ಆಮೇಲೆ ನೆಕ್ಸ್ಟ್ ತಾವೇ ಸರಿಯಾಗಿ ಬರ್ತಾವೆ. ಈಗ ಫಸ್ಟ್ ಸೆಟ್ ಹಾಕಾಕತ್ತೀನಿ ಅಲ್ರಿ ನಾನು, ಸ್ವಲ್ಪ ಜಾಸ್ತಿಗೆ ಹಾಕ್ಕೊಂಡೀನಿ ಎಣ್ಣೆ. ಇದೇ ಜಾಸ್ತಿ ನಾ ಯೂಸ್ ಮಾಡೋದು, ಇದಕ್ಕಿಂತ ಜಾಸ್ತಿ ಯೂಸ್ ಮಾಡೋದಿಲ್ಲ. ನೆಕ್ಸ್ಟ್ ಎಲ್ಲ ಇದಕ್ಕೆ ಕಡಿಮೆ ಹಾಕ್ಕೊಂಡು ಹೋಗ್ತೀನಿ. ಅತಿಯಾಗಿ ಎಣ್ಣೆ ತಿನ್ನೋದನ್ನು ಅಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ. ಹಾಗಾಗಿ ಪಡ್ಡು ಮಾಡಿದರೂ ಕೂಡ ಕಡಿಮೆ ಪ್ರಮಾಣದೊಳಗೆ ಹಾಕಿ ಮಾಡ್ಬೋದು, ರುಚಿಯಾಗಿ ಬರ್ತಾವೆ. ಎಣ್ಣೆ ಒಳಗೆ ರುಚಿ ಇರಲ್ಲ ರೀ, ಹಾಕೋ ಉಪ್ಪು ಖಾರದೊಳಗೆ ರುಚಿ ಇರುತ್ತೆ ಅಡುಗೆ. ಈಗ ನೋಡ್ತಿರ್ಬೋದು, ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಆ ಎಣ್ಣೆ ತಾಗೋ ಹಂಗೆ ಸ್ವಲ್ಪ ಅದನ್ನ ಸ್ಪೂನಿಲೆ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿರಿ. ಮಾಡಿಂದ ಆಯ್ತು ಅಷ್ಟೇ. ಈಗ ಎಲ್ಲದಕ್ಕೂ ಪಡ್ಡಿನ ಹಿಟ್ಟು ಹಾಕ್ಕೊಂಡು ಬಿಡೋದು.
ಈಗ ಕೇಳಿಸಿತಲ್ಲ, ಆ ಥರ ಸೌಂಡ್ ಬರಬೇಕು ಪಡ್ಡಿನ ಹಿಟ್ಟು ಹಾಕಿದ ಕೂಡಲೇ. ಅಂದ್ರೆ ಅಷ್ಟು ಹಂಚು ಕಾದಿರ್ಬೇಕು ರೀ. ಅಂದಾಗ ಪಡ್ಡು ಮಸ್ತಾಗಿ ಕ್ರಿಸ್ಪಿಯಾಗಿ ಬೇಯ್ತವು. ಹಂಚು ಕಾಯೋಕೆ ಮುಂಚೆ ಹಾಕಿದ್ರೆ ಒಂಥರ ಹಸಿ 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 ಅನ್ನಿಸ್ತವು, ಹಂಗೆ ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಅನ್ನಂಗೆ ಬರೋದಿಲ್ಲ. ಎಲ್ಲದಕ್ಕೂ ಪಡ್ಡು ಹಾಕಿದ್ದಾಯಿತು ಸ್ನೇಹಿತರೆ. ಈಗ ಇದನ್ನು ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಆದರೂ ಬೇಯಿಸ್ಬೇಕು ಸ್ನೇಹಿತರೆ. ಅದು ಸಣ್ಣ ಉರಿಯಿಂದ ಮೀಡಿಯಮ್ ಉರಿ ಒಳಗೆ ಬೇಯಿಸ್ಕೊರಿ. ಜಾಸ್ತಿ ಹೈ ಫ್ಲೇಮ್ ಇಟ್ಟು ಬೇಯಿಸಿದ್ರೆ ಏನು ಸೀದೋಗೋ ಚಾನ್ಸಸ್ ಇರ್ತೈತಿ, ಪೂರ್ತಿ ಬ್ಲ್ಯಾಕ್ ಕಲರ್ ಬಂದುಬಿಡ್ತೈತಿ ಪಡ್ಡು. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ನೀವು ಬೇಯಿಸ್ಕೊರಿ. ಒಂದು 2 ನಿಮಿಷ ಆದರೂ ಬೇಕಾಗತ್ತೆ ಒಂದು ಸೈಡ್ ಬೇಯೋಕೆ. ಈಗ ನೋಡ್ತಿರ್ಬೋದು ಈ ಥರ ಕಲರ್ ಚೇಂಜ್ ಆಗೈತಿ. ನೀವು ಸ್ಟಾರ್ಟಿಂಗ್ ಏನಾಯಿತು ಪಡ್ಡು ಹಾಕುವಾಗ ಎಣ್ಣೆ ಅದನ್ನೆಲ್ಲ ಹಾಕ್ತಿರಲ್ಲ ಎಲ್ಲದಕ್ಕೂ, ಪಡ್ಡಿನ ಹಿಟ್ಟು ಹಾಕ್ಕೊಳ್ಳೋದು ಸೆಂಟರ್ ಇರ್ತಾವಲ್ಲ ಮೂರು, ಅದಕ್ಕೆ ಹಾಕಬಾರ್ದು, ಸುತ್ತ ಇರೋದಕ್ಕೆ ಹಾಕ್ಕೋಬೇಕು. ಆಮೇಲೆ ತೆಗೆಯುವಾಗ ಫಸ್ಟಿಗೆ ಟರ್ನ್ ಮಾಡುವಾಗ ಆಯಿತು, ಮತ್ತು ವಾಪಸ್ ತೆಗೆಯುವಾಗ ಆಯಿತು, ಫಸ್ಟಿಗೆ ಸೆಂಟರ್ ಇರ್ತಾವಲ್ಲ ಅವನ್ನ ತೊಗೊಂಡ್ಬಿಡ್ಬೇಕು. ಯಾಕಂದ್ರೆ ಉರಿ ಜಾಸ್ತಿ ಬಡಿತಿರ್ತೈತೆ ಅಲ್ಲಿ. ಹಾಗಾಗಿ ಇದನ್ನ ನೆನ್ಪಿಟ್ಕೊಳ್ರಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿದ್ದಷ್ಟೆ. ಈಗ ನೋಡ್ತಿರ್ಬೋದು ನಾನು ಒಂದು ಸೈಡೆಲ್ಲ ಬೇಯಿಸಿ ಈಗ ಟರ್ನ್ ಮಾಡಾಕತ್ತೀನಿ. ಆ ಥರ ಕಲರ್ ಚೇಂಜ್ ಆಗಿದೆ, ಎಷ್ಟು ಮಸ್ತಾಗಿ ಬಂದವು. ಏನಪ್ಪ ಅಂದರೆ ಇನ್ನೊಂದು ಇದಕ್ಕೆ ನಾನು ಯಾವುದೇ ಸಕ್ಕರೆ ಹಾಕೋಕೆ ಹೋಗಿಲ್ಲ. ಸಕ್ಕರೆ ಹಾಕಿದ್ರೆ ಕಲರು ಗೋಲ್ಡನ್ ಬ್ರೌನ್ ಬರ್ತಾ ಭಾರಿ ಮಸ್ತ್ ಬರ್ತಾವೆ ದೋಸೆ ಆಯಿತು ಪಡ್ಡಾಯಿತು. ನಾನು ಪ್ರತಿಯೊಂದಕ್ಕೆ ಹಾಕಿರ್ತಿದ್ದೆ, ಆದರೆ ಹೆಸರುಕಾಳು ದೋಸೆ ಪಡ್ಡಿಗೆ ಮಾತ್ರ ಹಾಕಿಲ್ಲ. ಅವು ನ್ಯಾಚುರಲ್ಲಾಗೆ ಬರಾಕತ್ತಾವೆ ನೋಡಿರಿ. ಮಾಡೋ ರೀತಿ ಒಳಗಿರುತ್ತೆ, ಏನು ಸಖತ್ತಾಗಿ ಬಂದವಲ್ರಿ ಕಲರ್ಫುಲ್ಲಾಗಿ. ಈಗ ಇದೊಂದು ಸೈಡನ್ನು ಟರ್ನ್ ಮಾಡಿಕೊಂಡು ಇಲ್ಲಿನೂ ಒಂದು 2 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು ಸ್ನೇಹಿತರೆ. ಆವಾಗ ಹೆಸರು ಕಾಳಿನ ಪಡ್ಡು ಸಖತ್ತಾಗಿ ರೆಡಿ ಆಗ್ತಾವೆ. ಆಮೇಲೆ ಇದನ್ನ ಬೇಯಿಸುವಾಗ ಒಂದು ಸ್ವಲ್ಪ ಗಮನ ಇಟ್ಟು ಬೇಯಿಸ್ಕೊರಿ ಅಷ್ಟೆ, ಯಾಕಂದ್ರೆ ಕಾಳಿಂದ ಆಗಿರೋದ್ರಿಂದ ಬೇಗ ಹೊತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ 2 ನಿಮಿಷ ಬೇಯಲಿ ಇದು. ಈಗ ನೋಡ್ತಿರ್ಬೋದು ನೀವು ಎರಡು ಸೈಡನ್ನು ಬೆಂದಾಯ್ತು ಪಡ್ಡು. ಈಗ ತೆಗೆದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ. ಭಾಳ ಏನು ರುಚಿಯಾಗಿ ಬಂದಿರ್ತಾವೆ ರೀ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ ನೀವು. ಲಾಸ್ಟ್ ಟೈಮ್ ನಾನು ರವೆ ಪಡ್ಡು ಮಾಡಿದಾಗ ಒಂದಿಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರು, ಹೆಸ್ರು ಕಾಳಿನ ಪಡ್ಡು ಮಾಡೋದು ತೋರಿಸ್ರಿ ಅಂತೇಳಿ. ಹೆಸ್ರು ಕಾಳು ದೋಸೆ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ, ಚಾನಲ್ ಒಳಗೆ ಐತ್ರಿ. ಹೆಸ್ರು ಕಾಳು ದೋಸೆ ಐತಿ, ಆಮೇಲೆ ರವೆ ಪಡ್ಡು ರೆಸಿಪಿ ಐತಿ, ಆಮೇಲೆ ಅಕ್ಕಿ ಪಡ್ಡಿನ ರೆಸಿಪಿ, ಇದಿಷ್ಟನ್ನು ಶೇರ್ ಮಾಡ್ಕೊಂಡೀನಿ. ಇದು ಹೆಸ್ರು ಕಾಳು ಪಡ್ಡೊಂದು ಮಾಡೋದಿತ್ತು, ಹಂಗಾಗಿ ಆ ಟಿಫನ್ಗೆ ಮಾಡಿದ್ರಾಯಿತು, ಹೇಗೂ ಕೇಳಿದಾರಲ್ಲ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಇದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಈಗ ನೋಡ್ತಿರ್ಬೋದು ಏನು ಸಖತ್ತಾಗಿ ಬಂದವು ತೆಗೆದೆ. ಈಗ ನೆಕ್ಸ್ಟ್ ಇನ್ನೊಂದು ಸೆಟ್ ಹಾಕೊಂಡು ತೋರ್ಸಾಕತ್ತೀನಿ ನಿಮಗೆ. ಈಸಿ ಐತಿ ಸ್ನೇಹಿತರೆ, ಭಾಳ ಭಾಳ ಈಸಿ. ಆಮೇಲೆ ಭಾಳ ಹೆಲ್ತ್ ಕೂಡ ಭಾಳ ಒಳ್ಳೇದಲ್ರಿ ನೆಂದಿರೋ ಕಾಳು ತಿನ್ನೋದ್ರಿಂದ. ಆಮೇಲೆ ಮಕ್ಕಳು ಬಹಳ ಭಾಳ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆಗೆ ಏನದು ಉಳ್ಳಾಗಡ್ಡಿ ಮತ್ತು ಏನಾದರೂ ತರಕಾರಿ ಅದೆಲ್ಲ ಇದ್ರೆ ತುರಿದು ಹಾಕ್ಕೊಂಡು ಮಾಡ್ಬೋದು, ಇನ್ನೂ ಟೇಸ್ಟ್ ಡಬಲ್ ಆಗುತ್ತೆ. ಈ ಥರ ಪ್ಲೇನ್ ಮಾಡೋಕ್ಕಿಂತ ಅದೆಲ್ಲ ಹಾಕ್ಕೊಂಡು ಮಾಡಿದ್ರೆ ಮಸಾಲೆ ಪಡ್ಡು ಥರ ಬರುತ್ತೆ, ಟೇಸ್ಟ್ ಮಾತ್ರ ಅನಾಹುತ ಇರ್ತೈತ್ರಿ. ಬೇಕಾದ್ರೆ ಹಾಗೂ ಟ್ರೈ ಮಾಡಿ ನೋಡಿರಿ.
ಭಾಳ ರುಚಿಯಾಗಿರ್ತವೆ. ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಹಿಂಗೆ ಲಂಚ್ ಬಾಕ್ಸಿಗೆ ಹಿಂಗತೆ ಕೊಟ್ಟು ಕಳಿಸ್ಬೋದು. ತರಕಾರಿ ಹಾಕಿ ಹಿಂಗತೆ ಪ್ಲೇನ್ ಮಾಡಿ ಕಳ್ಸಾಗಿದ್ರೆ ಬೇಡ, ನನ್ನ ಓನ್ ಒಪಿನಿಯನ್ ಹೇಳಕತ್ತೀನಿ. ಯಾಕಂದ್ರೆ ಇವು ಆರಿದ ಮೇಲೆ ತಿನ್ನಕ್ಕೆ ಅಷ್ಟು ಟೇಸ್ಟ್ ಅನ್ಸೋದಿಲ್ಲ, ಬಿಸಿದ್ದಾಗ ತಿನ್ನಕ್ಕೆ ಭಾಳ ರುಚಿ ರೀ ಇವು. ಹಾಗಾಗಿ ಏನಾದರೂ ಹಿಂಗೆ ವೆಜಿಟೇಬಲ್ ಹಾಕಿ ಮಾಡ್ತೀವಿ, ಮಸಾಲೆ ಪಡ್ಡು ಥರ ಮಾಡ್ತೀವಿ ಅಂದ್ರೆ ಓಕೆ ಕಳಿಸ್ಬೋದು. ಅದ್ರ ಜೊತೆಗೆ ಏನಾದರೂ ಚಟ್ನಿ ಅಥವಾ ಸಾಸ್ ಇಟ್ಟು ಚಲೋ ಇರುತ್ತೆ ಮಧ್ಯಾಹ್ನ ಮೇಲೆ ತಿನ್ನೋಕ್ಕೂ. ಆದರೆ ನಾನು ಯಾವುದೇ ತರಕಾರಿ ಹಾಕಿಲ್ಲ, ಪ್ಲೇನಾಗೇ ಮಾಡಾಕತ್ತೀನಿ. ನಿಜವಾಗಿದು ತುಂಬ ತುಂಬ ಹೆಲ್ತ್ ಬೆನಿಫಿಟ್ಸ್ ಭಾಳ ಅದಾವೆ ರೀ. ಹೆಸ್ರು ಕಾಳು ದೋಸೆ ಆಯಿತು, ಹೆಸ್ರು ಕಾಳು ಪಡ್ಡು ಆಯಿತು. ಹೆಸ್ರು ಕಾಳಿಂದ ಆಲ್ಮೋಸ್ಟ್ ರೆಸಿಪೀಸ್ ಶೇರ್ ಮಾಡ್ಕೊಂಡಿದ್ದೀನಿ ನಾನು ಚಾನಲಾಗ ಐತಿ. ಹೆಸ್ರು ಕಾಳು ತಡ್ಕ ಮಾಡಿದ್ದೆ ಒಂದು ಸರಿ, ಅದನ್ನು ಭಾಳ ಹೆಲ್ದಿಯಾಗಿ ಆಮೇಲೆ ಟೇಸ್ಟಾಗಿ ಸಖತ್ತಾಗಿರುತ್ತೆ. ಪ್ರತಿಯೊಂದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಎಲ್ಲನೂ ಚಾನಲಾಗ ಅದಾವು, ಒಂದು ಸರಿ ಚೆಕ್ ಮಾಡಿರಿ ಸ್ನೇಹಿತರೆ. ಈಗ ನೋಡ್ತಿರ್ಬೋದು ನೀವು, ಎರಡು ಸೈಡನ್ನು ಬೇಯಿಸಿದೆ, ಏನು ಸಖತ್ತಾಗಿ ಕಲರ್ಫುಲ್ಲಾಗಿ ಬಂದವು ನೋಡಿರಿ ಸ್ನೇಹಿತರೆ. ಇಲ್ಲಿ ಮಾಡೋದು ಎಲ್ಲ ಆಯಿತು. ಈಗ ನೋಡ್ತಿರ್ಬೋದು ಇನ್ನು ಭಾರಿ ಬಂದವಲ್ರಿ. ಒಂದ್ಸರಿ ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಬಂದವು ಅಂತೇಳಿ. ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಆಮೇಲೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಇನ್ನು ಒಂದು ಸರಿ ಓಪನ್ ಮಾಡಿ ತೋರಿಸ್ತೀನಿ ಪಡ್ಡು ಒಳಗಡೆ ಯಾವ ಥರ ಬಂದೈತೆ ಅಂತೇಳಿ. ನೋಡ್ತಿರ್ಬೋದು ಸಾಫ್ಟಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿರ್ತೈತೆ ರೀ. ಒಂದೊಂದು ಸರಿ ಏನಾಗ್ಬಿಡ್ತಾವೆ, ಮಾಡೋದು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಂದ್ರೆ ಗಂಟು ಗಂಟು ಹಿಟ್ಟು ದಪ್ಪ ದಪ್ಪ ಆಗಿ ಹಂಗೆ ಉಳ್ಕೊಂಡಿರ್ತೈತೆ ಒಳಗಡೆ ಹಸಿ ಹಿಟ್ಟು. ಆ ಥರ ಏನಾಗಿಲ್ಲ, ಎಷ್ಟು ಪರ್ಫೆಕ್ಟಾಗಿ ಬಂದವು, ಸಾಫ್ಟಾಗಿ ಬಂದವು. ಒಂದ್ಸರಿ ನೀವು ಟ್ರೈ ಮಾಡಿರಿ. ಓಕೆ, ಸಿಗ್ತೇನೆ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching.